ಇದು ಕೇರೆ ಹಾವು. ಇದು ವಿಷ ಇಲ್ಲದೇ ಇರೋ ಹಾವು ಸ್ನೇಹಿತರೆ. ಕೆಲವರು ಈ ಹಾವಿನ ಬಗ್ಗೆ ತುಂಬ ಮೂಢನಂಬಿಕೆ ಇದೆ ಸ್ನೇಹಿತರೆ. ಇದು ಬಾಲದಲ್ಲಿ ಹೊಡೆದ್ರೆ ವಿಷ, ಮತ್ತು ಕಚ್ಚಿದ್ರೆ ವಿಷ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಯಾವುದೇ ರೀತಿ ವಿಷ ಇಲ್ಲ ಸ್ನೇಹಿತರೆ. ಇದು ವಿಷರಹಿತವಾದದ್ದು. ಬಮ್ಮ, ಹಲೋ, ಇದು ಹಾವು ಅಂತಾರೆ, ಸಾಮಾನ್ಯ ತೋಳ ಹಾವು ಅಂತಾರೆ ಸ್ನೇಹಿತರೆ ಇದನ್ನು. ಇದು ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಇರುತ್ತೆ. ಈಗ ಅಪರೂಪ ಕಾಣಕ್ಕೆ ಬರುತ್ತೆ. ಇದು ವಿಷರಹಿತವಾದದ್ದು ಸ್ನೇಹಿತರೆ. ಇದು ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತ ಕರೀತಾರೆ. ಇದು ಪೊರೆ ಎಳೆಯೋ ಸಮಯಕ್ಕೆ ಬಂದಿದೆ ಇದು. ಹಾಗಾಗಿ ಕಣ್ಣು ಇದಕ್ಕೆ ಕಾಣಿಸ್ತಾ ಇಲ್ಲ. ಇದಕ್ಕೆ ನೋಡಿ ಸ್ನೇಹಿತರೆ, ಇದ್ರ ಕಣ್ಣು ಕಾಣಿಸ್ತಾ ಇಲ್ಲ. ಇದಕ್ಕೆ ಪೊರೆ ತೆಗೆಯೋ ಟೈಮು ಇದು. ಹಂಗಾಗಿ ಇದಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ. ಇದು ನಾಗರಾವು ಸ್ನೇಹಿತರೆ. ಇದು ತುಂಬ ವಿಷಕಾರಿಯಾದಂತಹ ಹಾವು. ಸ್ನೇಹಿತರೆ, ಇದು ನಾಗರಹಾವು, ತುಂಬ ವಿಷಕಾರಿಯಾದಂಥ ಹಾವು.
ಎಷ್ಟು ಸುಂದರವಾಗಿದೆ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಹಾವು ತುಂಬ ಸುಂದರವಾಗಿದೆ ಅನ್ನೋದನ್ನು. ಸ್ನೇಹಿತರೆ, ಇದು ಕೂಡ ನಾಗರ ಹಾವು, ತುಂಬಾ ವಿಷಕಾರಿಯಾದ ಹಾವು. ಇಂಗ್ಲೀಷಲ್ಲಿ ಸ್ಪೆಕ್ಟಿಕಲ್ ಕೋಬ್ರಾ ಅಂತ ಕರೀತಾರೆ ಸ್ನೇಹಿತರೆ ಇದನ್ನು. ಹತ್ತತ್ರ ಒಂದು 7-8 ವರ್ಷದ ಹಾವು ಥರ ಇದೆ ಸ್ನೇಹಿತರೆ ಇದು. ಒಳ್ಳೆ ಆರೋಗ್ಯವಾಗಿದೆ ಸ್ನೇಹಿತರೆ ಹಾವು ಇದು. ತುಂಬ ಆರೋಗ್ಯವಾಗಿರ್ತಕ್ಕಂಥ ಹಾವು, ನಾಗರ ಹಾವು.
ನಾಗರ ಹಾವು ಸ್ನೇಹಿತರೆ, ಇದು ತುಂಬಾ ವಿಷಕಾರಿಯಾದಂಥ ಹಾವು. ಒಳ್ಳೆ ಆರೋಗ್ಯವಾಗಿದೆ, ತುಂಬ ಸುಂದರವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ಯಾರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳದೆ, ಇದ್ರ ಬಗ್ಗೆ ಒಂದು ಟ್ರೈನಿಂಗ್ ಇಲ್ಲದೆ ಯಾರು ಕೂಡ ಈ ರೀತಿ ಹ್ಯಾಂಡಲ್ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ನಾವು ಯಾವುದೋ ಒಂದು ಇದ್ರ ಬಗ್ಗೆ ತಿಳ್ಕೊಂಡು ಇದ್ರ ಬಗ್ಗೆ ಹ್ಯಾಂಡಲ್ ಮಾಡ್ತಾ ಇರೋದು ಸ್ನೇಹಿತರೆ. ದಯವಿಟ್ಟು ಯಾರು ಕೂಡ ಈ ರೀತಿ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇದು ತುಂಬ ಅಪಾಯಕಾರಿಯಾದ ಕೆಲಸ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ರಿಲೀಸ್ ಮಾಡೋಣ. ಬಾಯ್. Okay sir.
ಸ್ನೇಹಿತರೆ, ಕೆಲವರು ಹೇಳ್ತಾರೆ ಇಲ್ಲಿ ನೀವು ಬಿಡೋ ಜಾಗ ಸರಿ ಇಲ್ಲ ಅಂತ. ಇದು ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕಾಡು. ಇಲ್ಲಿ ಜನ ಜಂಗುಳಿ ಇಲ್ದಿರ್ತಕ್ಕಂಥ ಸ್ಥಳ ಇದು. ಕೆಲವರು ಕಮೆಂಟ್ ಮಾಡಿದ್ದೀರಾ, ಇದು ಜನಗಳು ಓಡಾಡೋ ಜಾಗ ಅಂತ ಹೇಳ್ಬಿಟ್ಟು. ಇದು ಜನಗಳು ಓಡಾಡೋ ಜಾಗ ಅಲ್ಲ ಸ್ನೇಹಿತರೆ, ಇದು ಕಾಡು. ಇಲ್ಲಿ ಹಾವುಗಳನ್ನ ಬಿಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಯಾರೋ ಕಮೆಂಟ್ ಕೂಡ ಮಾಡಿದ್ದೀರಾ, ಇದು ನೀವು ಬಿಡೋ ಜಾಗ ಸರಿ ಇಲ್ಲ, ಅಲ್ಲಿ ಜನಗಳು ಓಡಾಡ್ತಾರೆ, ಏನಾದ್ರು ತೊಂದರೆ ಆಗುತ್ತೆ, ಕಚ್ಚುತ್ತೆ, ತೊಂದರೆ ಆಗುತ್ತೆ ಅಂತ ಕಮೆಂಟ್ ಮಾಡಿದ್ದೀರಾ. ದಯವಿಟ್ಟು ಇಲ್ಲಿ ಹಂಗಂತೇನು ತಿಳ್ಕೊಬೇಡಿ. ಇದು ಪ್ರಾಣಿಗಳು ವಾಸ ಮಾಡ್ತಕ್ಕಂಥ ದೊಡ್ಡ ಕಾಡು ಸ್ನೇಹಿತರೆ ಇದು. ಇಲ್ಲಿ ಬಿಡೋದ್ರಿಂದ ಯಾವ ರೀತಿ ತೊಂದರೆ ಇಲ್ಲ. ಇಲ್ಲಿ ಯಾರು ಕೂಡ ಜನಗಳ ಒಂದು ಜನ ಸಂದಣೆ ಇಲ್ಲದಂಥ ಜಾಗ ಸ್ನೇಹಿತರೆ. ಹಂಗಾಗಿ ನಾವಿಲ್ಲಿ ತಂದುಬಿಡ್ತಾ ಇರೋ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಈ ಸೇವೆ ಅಥವಾ ಕೆಲಸ ನೀವು ಏನು ಅನ್ಕೋತೀರೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಅನ್ಸಿದ್ದನ್ನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. Thank you.